Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಮನೇಲಿ ದೀಪ ಹಚ್ಚಿ ಇವಾಗ ಹೊರಡ್ತಾ ಇದ್ದೀವಿ ಗಾಯ್ಸ್. ಎಲ್ಲಿಗೆ ಏನು ಅನ್ನೋದು, ನಮ್ಮ ಮನೆ ದೇವ್ರು ಯಾವುದು ಏನು ಅನ್ನೋದು ನಿಮಗೆ ಕಂಪ್ಲೀಟ್ ವ್ಲಾಗ್ ಇದಾಗಿರುತ್ತೆ. ಮಿಸ್ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Keep watching.
ಇವತ್ತು ನಾವು ಟ್ರೈನಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ನಮ್ಮನೆ ದೇವ್ರು ಬಂದು ಮುತ್ತತ್ತಿ. ಮುತ್ತತ್ತಿ ಆಲ್ಮೋಸ್ಟು ಒಂದು ಏಯ್ಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ನಿಯರ್ ಕೊಳ್ಳೇಗಾಲದ ಹತ್ರ ಬರೋದು, ಅಲ್ಗೂರ್ ಹತ್ರ. ಅಲ್ಗೂರಿಂದ ಸ್ವಲ್ಪ ಮುಂದೆ ಹೋಗಬೇಕಾಗುತ್ತೆ. ಏನಂತ ಹೇಳಿದ್ರೆ ಮುತ್ತತ್ತಿ ನಮ್ಮ ಮನೆ ದೇವರು. ವರ್ಷಕ್ಕೊಂದ್ಸಲ ನಾವು ಪ್ರತಿ ವರ್ಷ ಹೋಗ್ತೀನಿ. ನನ್ನ ಹಳೆ ವ್ಲಾಗ್ಗಳೆಲ್ಲ ನೋಡಿರೋರಿಗೆ ಗೊತ್ತಿರುತ್ತೆ. ನಾವು ಮಾರ್ನಿಂಗ್ ಹೋಗೋದ್ರಿಂದ ಎಷ್ಟು ಮಂಜಿತ್ತು ಅಂತ ಹೇಳಿದ್ರೆ, ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನನ್ನ ಮಗ ಏನಮ್ಮ ಅದು ಅಂತ ಕೇಳ್ತಿದ್ದ. ಫುಲ್ಲು ನಮಗೆ ಏನು ಕಾಣಿಸ್ತಾನೇ ಇರಲಿಲ್ಲ, ಅಷ್ಟು ಮಂಜಾಗ್ಬಿಟ್ಟಿತ್ತು. ವೆದರ್ ಎಷ್ಟು ಕೋಲ್ಡಾಗಿತ್ತು ಅಂತ ಹೇಳಿದ್ರೆ ಹೆವಿ ಕೋಲ್ಡ್ ಇತ್ತು. ಒಂಥರ ಟ್ರೈನಲ್ಲಿ ಹೋಗೋದು ಒಂಥರ ಚೆನ್ನಾಗಿರುತ್ತೆ. ಗಾ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಯಾಕಂದರೆ ಅಕ್ಕಪಕ್ಕ ಬರೀ ತೋಟಗಳೇ ಇರುತ್ತೆ. ನಾವು ಟ್ರೈನಲ್ಲಿ ಹೋಗೋ ಜಾಗದಲ್ಲಿ ಒಂಥರ ಚೆನ್ನಾಗಿರುತ್ತೆ ನಾವು ನೋಡ್ಕೊಂಡು ಹೋಗೋದಕ್ಕೆ. ನಾವು ಬಂದು ಚನ್ನಪಟ್ಟಣದವರೆಗೂ ಟ್ರೈನಲ್ಲೇ ಹೋದ್ವಿ. ಚ ಎಲ್ಲಿಂದ ಅಂದರೆ ನಮ್ಮ ಮನೆಯಿಂದ ಚನ್ನಪಟ್ಟಣದವರೆಗೂ ಟ್ರೈನಲ್ಲೇ ಹೋದ್ವಿ. ಅಲ್ಲಿಂದ ನಾವು ಬಸ್ಸಲ್ಲಿ ಹೋಗ್ಬೇಕಾಗಿತ್ತು. ಹೇಗೆ ಹೋದ್ವಿ ಏನು, ಯಾರಿಗಾದರೂ ಈ ವಿಡಿಯೋ ಉಪಯೋಗ ಆಗ್ಬೋದು. ಮುತ್ತತ್ತಿಗೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಈ ಥರ ಬೇಕಾದರೆ ನಾವು ಬಸ್ಸಲ್ಲೂ ಹೋಗ್ಬೋದು ಅಂತ ಒಂದು ಐಡಿಯಾ ಬರುತ್ತೆ ಅಂತ ಅಂದ್ಕೊತೀನಿ. ಅಲ್ಲಿಂದ ನಾವು ಚನ್ನಪಟ್ಟಣ ಚನ್ನಪಟ್ಟಣ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಏನಂತ ಹೇಳಿದ್ರೆ ಟಿಫನ್ ಮಾಡಬೇಕಿತ್ತು, ತುಂಬ ಹೊಟ್ಟೆ ಹಸಿತಾ ಇತ್ತು. ಅಲ್ಗೂರಲ್ಲಿ ನಮ್ಮ ನಮ್ಮದು ಮುತ್ತತ್ತಿ ಬಸ್ ಬರುತ್ತಲ್ವ, ಸೊ ಅಲ್ಲೇ ಹೋಟೆಲ್ ಇರುತ್ತೆ, ಅಲ್ಲಿ ಮಾಡೋಣ ಅಂತ ಹೇಳ್ಕೊಂಡು ಹೊರಡ್ತಾ ಇದ್ವಿ. ಏನಂತ ಹೇಳಿದ್ರೆ ತುಂಬ ಲಾಂಗ್ ಹೋಗ್ಬಿಟ್ವಿ. ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರೋದಕ್ಕೇ ಇಲ್ಲಿ ಟೈಮ್ ಆಗೋಯ್ತು. ನನಗೆ ಟ್ರೈನಲ್ಲಿ ಲಾಸ್ಟಲ್ಲಿ ಗ್ರೀನ್ ಕಲರ್ದು ಫ್ಲ್ಯಾಗ್ ತೋರಿಸ್ತಾರಲ್ವ, ಅದನ್ನು ನೋಡೋಕ್ಕೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೆ. ಬಟ್ ಸ್ಟಾರ್ಟಿಂಗಲ್ಲಿ ಮಾತ್ರ ಕಾಣಿಸ್ತು, ಲಾಸ್ಟಲ್ಲಿ ಹೋಗೋದು ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ.
ಎಲ್ಲಿದ್ದೀರಾ ನೀವು ಇವಾಗ? Channapatna bus stop.
ಚನ್ನಪಟ್ಟಣಕ್ಕೆ ಬಂದ್ವಿ. ಚನ್ನಪಟ್ಟಣಕ್ಕೆ ಬಂದಾಗ ಏನಾದರೂ ಬಿಸಿ ಬಿಸಿಯಾಗಿ ಕುಡಿಯೋಣ ಕಾಫಿ ಟೀ ಏನಾದರೂ ಅಂತೇಳಿ ಕಾಫಿ ಟೀ ತೊಗೊಂಡು ಬಸ್ ಬರೋವರೆಗೂ ವೆಯ್ಟ್ ಮಾಡೋಣ ಅಂತೇಳಿ ಕಾಫಿ ಕುಡಿತಾ ಇದ್ವಿ. ಇಲ್ಲಿ ಬಂದು ಪ್ರೈವೇಟ್ ಬಸ್ಗಳು ಬರುತ್ತೆ ಮುತ್ ಅಲ್ಲಿಗೂರ್ಗೆ ಹೋಗೋದಕ್ಕೆ. ಪ್ರೈವೇಟ್ ಬಸ್ಸು ಮತ್ತು ಗೌರ್ಮೆಂಟ್ ಬಸ್ಸು ಎರಡೂ ಬರುತ್ತೆ. ನಮ್ಮ ನಾವು ಪ್ರೈವೇಟ್ ಬಸ್ಸಲ್ಲಿ ಹೊರಟ್ವಿ ಅಲ್ಗೂರಿಗೆ. ಅಲ್ಗೂರಿಗೆ ಬೇಜಾನ್ ಬಸ್ಗಳಿರುತ್ತೆ. ಅಲ್ಗೂರಿಂದ ಮುತ್ತತ್ತಿಗೆ ಟೈಮಿಂಗ್ಸ್ ಪ್ರಕಾರ ಇರುತ್ತೆ.
ಇವಾಗ ನಾವು ಅಲ್ಗೂರ್ ಬಸ್ ಸ್ಟಾಪಲ್ಲಿ ಇದ್ದೀವಿ ಗಾಯ್ಸ್.
ನೋಡಿ, ಅದೇ ಅಲ್ಗೂರ್ ಬಸ್ ಸ್ಟಾಪು. ಇವಾಗ ಬಸ್ ಇಳಿದ್ವಿ. ನಮ್ಮ ಮನೆಯವರು ತರಕಾರಿ ಎಲ್ಲ ತಗೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಚನ್ನಪಟ್ಟಣದಿಂದ ಅಲ್ಗೂರ್ ಬಸ್ಸಲ್ಲಿ ಬಂದ್ವಿ. ಅಲ್ಗೂರ್ ಬಸ್ಸಲ್ಲಿ ಬಂದ್ವಿ. ಇಲ್ಲಿ ಟೈಮಿಂಗ್ಸ್ ಪ್ರಕಾರ ಮುತ್ತತ್ತಿಗೆ ಬಸ್ ಇರುತ್ತೆ, ಮುತ್ತತ್ತಿಗೆ ಬಸ್ಸಲ್ಲಿ ಹೋಗ್ಬೇಕು. ಇವಾಗ ಟಿಫನ್ ಏನಾದರೂ ಮಾಡ್ಕೋಬೇಕು. ನಮ್ಮ ಮನೆಯವರು ತರಕಾರಿ ತೊಗೊಂಬರಕ್ಕೆ ಹೋಗಿದ್ದಾರೆ, ಯಾಕಂದರೆ ಅಲ್ಲೋಗಿ ನಾವು ಅಡುಗೆ ಮಾಡ್ಕೊಬೇಕಲ್ಲ, ಅದಕ್ಕೇನೆ ಇಲ್ಲಿಂದನೇ ತೊಗೊಂಡೋಗ್ತಿದ್ದಾರೆ. ಇಲ್ಲಿ ಸ್ವಲ್ಪ ಸಂತೆ ಥರ ಇರುತ್ತೆ, ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ, ಅದಕ್ಕೋಸ್ಕರನೇ ಇಲ್ಲೇ ತೊಗೊಂಡೋಗ್ಬಿಡೋಣ ಅಂತ. ಅಲ್ಲೇನಂದರೆ ರೇಟ್ ಜಾಸ್ತಿ ಹೇಳ್ತಾರೆ ಎಲ್ಲದಕ್ಕೂ, ಅದಕ್ಕೋಸ್ಕರ. ನನ್ನ ಮಗ ನೋಡಿ ಬೆಳ್ ಬೆಳಗ್ಗೆ ತಿಂಡಿ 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 ತಿಂಡಿ. Okay done. ತಿಂಡಿ ನಾನ್ ವೆಜ್ ಮಾಡ್ತೀವಲ್ಲ, ಇನ್ನೇನ್ ಬೇಕು ನಿಂಗೆ?
ಬಾಯ್ ಮಾಡ ಅಕ್ಕಗೆ, ಬಾಯ್ ಮಾಡು, ಬಾಯ್ ಬಾಯ್.
ಕೂಡ ಆಯ್ತು ಗಾಯ್ಸ್. ಇವಾಗ ನಾವು ಅಲ್ಗೂರ್ ಬಸ್ ಸ್ಟಾಪಲ್ಲಿ ಇದ್ದೀವಿ. ಇಲ್ಲಿ ಟೈಮಿಂಗ್ಸ್ ಪ್ರಕಾರ ಬಸ್ ಬರೋದು ಮುತ್ತತ್ತಿಗೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಟಿಫನ್ ತಿಂದಾಯ್ತು, ಇಲ್ಲೇ ಪಕ್ಕದಲ್ಲಿ ಅಲ್ ಅಲ್ಗೂರ್ ಬಸ್ ಸ್ಟಾಪ್ ಹತ್ರನೇ ತಿಂದ್ವಿ. ದೋಸೆ, ಇಡ್ಲಿ, ಪೂರಿ ಇಷ್ಟು ತಿಂದ್ವಿ. ಇವಾಗ ಬಸ್ ಬರುತ್ತೆ ಅಂತ ಹೇಳಿದ್ದಾರೆ ಒಂಬತ್ತುವರೆಗೆ. ಒಂಬತ್ತುವರೆಗೆ ಬಸ್ ಬಂದಿದ ತಕ್ಷಣ ಮುತ್ತತ್ತಿಗೆ ಹೊರಡೋದು. ಮುತ್ತತ್ತಿಗೆ ಹೊರಟಾದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಗೆ ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮೈದ್ನ ಎಲ್ಲರೂ ಬರ್ತಾ ಇದ್ದಾರೆ. ನಾವು ಸ್ವಲ್ಪ ಬೇಗ ಬಂದಿದ್ದೀವಿ.
ನೋಡಿ, ಇದು ಚಿಕ್ಕದಲ್ಲ, ದೊಡ್ಡದು.
ಏನು
ನಾವು ಎಲ್ಲಿ ಕುತ್ಕೊಂಡಿದ್ದೀವಿ ನೋಡಿ, ದೂರ ನೋಡಿ ನೋಡಿ.
ಕೊಡ ಕೊಡ ಆಯ್ತು, ಕೊಡು ಆಯ್ತು.
Bye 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 guys.
ಅದಾದಮೇಲೆ ಬಸ್ಸು ಕೂಡ ಬಂತು. ಬಸ್ಸಿಂದ ಮುತ್ತತ್ತಿ ಕಾಡು ಒಳಗಡೆ ಹೋಗ್ಬೇಕಾದ್ರೆ ವ್ಯೂ ಪಾಯಿಂಟ್ ಅಂತೂ ಸಖತ್ತಾಗಿರುತ್ತೆ ನಿಜ ಹೇಳಬೇಕು ಅಂದರೆ. ಆಮೇಲೆ ಕಾಡು ಪ್ರಾಣಿಗಳೆಲ್ಲ ಸಿಗ್ತಾ ಇರುತ್ತೆ ಮುತ್ತತ್ತಿಲಿ. ಗೊತ್ತಿರೋ ಹಾಗೆ ಜಿಂಕೆ, ಆನೆ ಆಗಿರ್ಬೋದು, ಪ್ರತಿಯೊಂದೂ ಕಾಣಿಸ್ತಾ ಇರುತ್ತೆ. ನಾವು ಬಸ್ಸಲ್ಲಿ ಹೋಗುವಾಗ ಏನಾದರೂ ಅದು ಬ ಓಡಾಡ್ತಿರುತ್ತಲ್ಲ, ಓಡಾಡೋ ಟೈಮಲ್ಲಿ ಬಸ್ ಓಡಾಡುವಾಗ ಸಿಗುತ್ತೆ. ಅದಾದಮೇಲೆ ನಾವು ಮುತ್ತತ್ತಿಗೆ ಬಂದ್ವಿ. ಮುತ್ತತ್ತಿಲಿ ಏನಂತ ಹೇಳಿದ್ರೆ ನಾವು ಐಟಮ್ಸ್ಗಳನ್ನ ತೊಗೋಬೇಕಾಗುತ್ತೆ. ಅಂದರೆ ಪಾತ್ರೆ ಸಾಮಾನುಗಳು ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು. ಮುಂಚೆ ಎಲ್ಲ ನಾವು ಒಲೆ ಮಾಡಿಕೊಂಡು ಒಲೆಯಲ್ಲೇ ಮಾಡ್ತಾಯಿದ್ವಿ. ಇಲ್ಲಿ ಗಾಳಿ ತುಂಬ ಬರೋದ್ರಿಂದ ಒಲೆ ಬೇಗ ಉರ್ಸೋಕ್ಕಾಗೋದೇ ಇಲ್ಲ, ತುಂಬ ಲೇಟಾಗುತ್ತೆ.
ಇಲ್ಲ
ಅದಕ್ಕೋಸ್ಕರ ಈಗ ಸ್ಟವ್ಗಳು ಸ್ಟವ್ ಗ್ಯಾಸ್ನು ಇಲ್ಲೇ ತೊಗೊಂಡ್ಬಿಡ್ತೀವಿ. ಸ್ಟವ್ ಗ್ಯಾಸ್ ಎಲ್ಲ ತೊಗೊಂಡ್ಬಿಡ್ತೀವಿ. ಐಟಮ್ಸ್ ಎಲ್ಲ ನಮ್ಮ ಮನೆಯವ್ರು ಏನೇನು ತಂದಿದ್ರು ಅಂತ ನೋಡಿ.
ತರಕಾರಿ ಏನೇನು ಬೇಕು, ಎಲೆ, ಊಟಕ್ಕೆ ಎಲೆ ಎಲ್ಲ ತೊಗೊಂಡು ಬಂದುಬಿಟ್ಟಿದ್ರು. ದೇವ್ರಿಗೆ ಹೂವು ಕೂಡ ಅಲ್ಲಿಂದನೇ ತೊಗೊಂಬಂದ್ಬಿಟ್ಟಿದ್ರು. ಇಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ತೊಗೊಂಡೇ ತೊಗೊತಾರೆ ಅಂತೇಳಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದು ಕಮ್ಮಿ, ಜಾಸ್ತಿನೇ ಹೇಳ್ತಾರೆ.
ಚಾಪೆ, ಒಂದು ಗ್ಯಾಸು, ಒಂದು ವಾಟರ್ can, ನೀರು, ಸಿಲಿಂಡರು, ಈ ಪಾತ್ರೆ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ.
ನನಗೆ ಇದು ತೋರ್ಸಮ್ಮ ಇದು.
ಅಲ್ಲಿಗೆ ಹೋಗ್ಬೇಕು ಗೈಸ್, ಯಾವ್ದಾದ್ರು ಒಂದು ಜಾಗ ಇಟ್ಕೋಬೇಕು.
ತೋರ್ಸಿದ್ರು.
ಹ್ಞೂ ನೋಡಿ ಗೈಸ್, ಇವ್ರನ್ನೂ ನೋಡ್ಕೊಬಿಡಿ. ಇವ್ರ ಹೆಸರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುತ್ತುರಾಜ್ ಅಂತ,
ಯಾಕಮ್ಮ?
ಅವರ ಸ್ಕೂಲು ಕೊಟ್ಟಿರೋದು ಪುನೀತ್. ಮಗ್ನೆ ಬಾಯ್ಲಿ ಬಾಯ್ಲಿ ಮಗ್ನೆ, ಇಲ್ಲಿ ಯಾವ ಹಾಡು ಫೇಮಸ್ ಹೇಳು?
ನಾಟುಕೋಲಿ. ಆಂಜನೇಯ, ಆಂಜನೇಯ.
ಯಾವುದು?
ಮುತ್ತತ್ತಾಯ.
ಎತ್ತಲೋ ಮಾಯವಾದ
ಮುತ್ತತ್ತಿ.
ಮುತ್ತಿನ. ನನಗೆ ಗೊತ್ತಿಲ್ಲ, ಅನ್ನ ಬೇಗ ಆಗುತ್ತೆ, ಅರ್ಥ ಆಯ್ತಾ? ನಾನು ಎಲ್ಲದಕ್ಕೂ ರೆಡಿ ಮಾಡ್ಕೊಂಡಿರ್ತೀನಿ. ಅದೆಲ್ಲ ರೆಡಿ ಮಾಡಿಬಿಟ್ಟು ಸಾರು ಬಿಸಿ ಮಾಡಿಬಿಟ್ರೆ ಅನ್ನಕ್ಕಾದರೆ ಅಮ್ಮ ಬಂದು ಕರೆಕ್ಟಾಗಿ ಮಾಡ್ತಾರೆ. ಅಮ್ಮ ನಂಗೆ ಅನ್ನ ಮಾಡೋಕ್ಕೆ ಬರಲ್ಲ ಗೈಸ್, ಕುಕ್ಕರಲ್ಲಿ ಬರುತ್ತೆ, ಆ ಥರ ನಿಮಗೆ ಮಾಡೋಕ್ಕೆ ಬರಲ್ಲ. ಎಲ್ಲ ತಗೊಂಡಾಯ್ತು, ಇವಾಗ ಅಲ್ಲಿಗೆ ಹೋಗ್ಬೇಕು ಗೈಸ್. ಎಲ್ಲಿ ಎಷ್ಟು ನನ್ನ ಮಗ ನೋಡಿ. ಹ್ಞೂ ಇಲ್ಲಿ ಇಲ್ಲಿ ಹಾಕ್ಕೋಬೋದು ನೆರಳಲ್ಲಿ
ಆಗಲ್ಲಮ್ಮ, ಇವತ್ತು ಮನೆ.
ಗೈಸ್. ಇವಾಗೆಲ್ಲ ತಂದು ಇಟ್ಕೊಂಡಿದ್ದೀವಿ. ನನ್ನ ಮಗ ಮತ್ತು ಅವರಪ್ಪ ಇಬ್ಬರೂ ಸ್ನಾನಕ್ಕೆ ಹೋಗಿದ್ದಾರೆ. ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ನಾನು ಹೋಗಿ ಗಂಗೆ ಪೂಜೆ ಮಾಡ್ಕೊಂಡು ಬರ್ತೀನಿ. ಗಂಗೆ ಪೂಜೆ ಮಾಡಾದಮೇಲೆ ಗ್ಯಾಸ್ಗೆ ಅರಿಶಿನ ಕುಂಕುಮ ಇಟ್ಟು ಇಲ್ಲೂ ಕೂಡ ಗ್ಯಾಸ್ ಪೂಜೆ ಮಾಡಿ ಸಿಹಿ ಅನ್ನನ ಮಾಡಬೇಕು. ನಾವು ಶ್ರಾವಣದಲ್ಲಿ ಮಾಡ್ತೀವಲ್ಲ ಅದೇ ರೀತಿಯೇ ಇಲ್ಲೂ ಕೂಡ ಮಾಡಬೇಕು. ಇಲ್ಲೂ ಕೂಡ ದಾಸಪ್ಪ ಅವ್ರು ಬರ್ತಾರೆ, ಅಂದರೆ ದೇವ್ರು ತೊಗೊಂಡು ಬರ್ತಾರೆ. ದೇವ್ರು ತೊಗೊಂಡು ಬಂದು ದಾಸಪ್ಪ ಅವ್ರು ಬಂದು ಹೋದ್ಮೇಲೆ ನಾವು ಊಟ ಮಾಡೋದು. ಸೇಮ್ ನಾವು ಶ್ರಾವಣ ಹೇಗೆ ಮಾಡ್ತೀವಲ್ಲ ಅದೇ ರೀತಿಯೇ ಇಲ್ಲೂ ಕೂಡ ಮಾಡಬೇಕು. ನಾವು ಪ್ರತಿ ಸಲ ಬಂದಾಗೂ ಮಾಡಲೇಬೇಕು ಗೈಸ್. ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮೈದುನ ಎಲ್ಲರೂ ಬರ್ತಾ ಇದ್ದಾರೆ. ನಾವು ಸ್ವಲ್ಪ ಬೇಗ ಬಂದ್ವಿ, ಅವರು ಕೂಡ ಬರ್ತಾ ಇದ್ದಾರೆ. ಎಲ್ಲ ಆಗೋಷ್ಟ್ರಲ್ಲಿ ಬರ್ತಾರೆ. ಅಂದರೆ ಅಡುಗೆ ಎಲ್ಲ ಮಾಡಲ್ಲ, ಅಮ್ಮ ಬಂದಮೇಲೆ ಮಾಡೋದು.
ಈ ಔಟ್ಫಿಟ್
ನೋಡಿದ್ರಲ್ಲ ಗೈಸ್, ಈ ಔಟ್ಫಿಟ್ನ ನಾನು ತೊಗೊಂಡಿದ್ದು ನಾನು ನಿಮಗೆಲ್ಲ ತೋರಿಸಿದ್ದೀನಿ, ನಾಗರಬಾವಿ ಹತ್ರ ಕ್ಯಾಂಡಿ ಕ್ರಶ್ ಅಂತ ಅಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದ್ರ ಪ್ರೈಸ್ನ ನೀವು ನಂಬಲ್ಲ ಅನಿಸುತ್ತೆ ಎಷ್ಟು ಅಂತ ಹೇಳಿದ್ರೆ.
ಚೆನ್ನಾಗಿದೆಯಾ ಅಂತ ಫಸ್ಟ್ ಕಮೆಂಟ್ ಮಾಡಿ. ಯಾರಾದರೂ ಇಂಟ್ರೆಸ್ಟಿಂದ ಇದ್ರ ಪ್ರೈಸ್ನ ಕೇಳಿದ್ರೆ ಮಾತ್ರ ಹೇಳ್ತೀನಿ. ಮತ್ತು ನಾನು ಹೇಗೆ ಕಾಣಿಸ್ತಿದ್ದೀನಿ ಔಟ್ಫಿಟ್ಟಲ್ಲಿ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಇದಕ್ಕೊಂದು ದುಪ್ಪಟ್ಟ ಕೊಟ್ಟಿದ್ದಾರೆ ನೋಡಿ, ಇದೆ ಇದೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನಗೆ ಇವಾಗ ಸ್ವಲ್ಪ ಈ ಥರದೇ ಇಷ್ಟ ಆಗುತ್ತೆ ಟ್ರೆಡಿಷ್ನಲ್ದು, ಅದಕ್ಕೋಸ್ಕರ ಈ ಥರದೇ ತೊಗೊಂಡೆ. ನನ್ನ ಹತ್ರ ಹೇಳಬೇಕು ಅಂದರೆ ಈ ಥರ ಜಾಸ್ತಿ ಇಲ್ಲ, ಅದಕ್ಕೆ ಈ ಥರದೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಇನ್ನು ಮುಂದೆ. ಎಲ್ಲಾದರೂ ಈ ಥರ ಟೆಂಪಲಿಗೆ ಬರುವಾಗ, ಫ್ಯಾಮಿಲಿ ಜೊತೆ ಹೋಗುವಾಗ ಈ ಥರ ಹಾಕೊಂಡ್ರೆ ಲೆಗ್ಗಿನ್ಸ್ ಟಾಪ್ಗಿನ್ನ ಸ್ವಲ್ಪ ಇಷ್ಟ ಆಗುತ್ತೆ. ನನಗೇನಂದರೆ ಬರ್ತಾ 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 ಓಲ್ಡ್ is gold ಅನ್ನೋ ಥರ ಹಳೇದೆಲ್ಲ ಮತ್ತೆ ಬರ್ತಿದೆ ಅಂತ ಅನಿಸ್ತಿದೆ. ಯಾರಿಗೆಲ್ಲ ಅದೇ ಥರ ಫೀಲ್ ಆಗುತ್ತೆ ನನ್ನ ಥರನೇ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ನನ್ನ ಕತ್ತು ಒಂಥರ ಕಾಲು ಖಾಲಿ ಕಾಲು ಖಾಲಿ ಥರ ಅನಿಸ್ತಾ ಇದೆ ಈ ಡ್ರೆಸ್ಗೆ. ಸ್ಮಾಲ್ ಚೈನ್ ಹಾಕ್ಕೊಂಡೇ ಬಂದಿಲ್ಲ ನಾನು, ಮರ್ತೋಗಿದ್ದೀನಿ. ತಾಲಿ ಬಂದೋದೇನಾಗುತ್ತೆ ಈ ಡ್ರೆಸ್ಗೆ ಒಳಗಡೆ ಹೋಗುತ್ತಲ್ಲ, ಸೊ ಖಾಲಿ ಖಾಲಿ ಚೈನ್ ಕತ್ ಥರ ಕಾಣಿಸ್ತಾ ಇದೆ ಗೈಸ್. ಹ್ಞೂ ಇಲ್ಲಿ ಆ್ಯಕ್ಚುಲಿ ಫ್ರೆಂಡ್ಸ್ಗಳು ಜಾಸ್ತಿ ಪ್ಲ್ಯಾನ್ ಮಾಡಿ ಬರೋದು ಜಾಸ್ತಿ. ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ವರ್ಷಕ್ಕೊಂದ್ಸಲ ಬಂದೇ ಬರ್ತೀವಿ ನಮ್ಮ ಮನೆ ದೇವ್ರ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ. ಮತ್ತು ಇಲ್ಲಿ ಬಂದು ನಾವು ಸೇವೆ ಸಲ್ಲಿಸಿ ನಾವು ಊಟನ ಮಾಡಿಕೊಂಡು ಅಡುಗೆ ಮಾಡಿ ನಾವೇ ತಿಂದ್ಕೊಂಡು ಹೋಗ್ತೀವಿ. ಸೊ ಇಲ್ಲಿ ಬ ನನಗೇನಂದರೆ ಚಿಕ್ಕ ವಯಸ್ಸಲ್ಲಿ ಮುತ್ತತ್ತಿಲಿ ಒಂದು ಘಟನೆ ನಡೆದಿದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ನಿಸ್ತು ಈ ವಿಡಿಯೋ ಮೂಲಕ. ಅದಕ್ಕೆ ಈ ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋ ಆನ್ ಮಾಡಿಕೊಂಡೆ. ಏನಪ್ಪ ಅಂತೇಳಿದ್ರೆ, ಆ್ಯಕ್ಚುಲಿ ನಮ್ಮ ಅಪ್ಪ ಮನೆ ಸೈಡ್ ದೇವ್ರು ಬಂದು ಚಿಕ್ಕಲ್ಲೂರು ಸಿದ್ದಪ್ಪಾಜಿ. ಸಿದ್ದಪ್ಪಾಜಿ ದೇವ್ರು ಬಂದು ನಮ್ಮದು ಯಾವಾಗಲೂ ಜಾತ್ರೆ ಮುಗ್ದಿದ ತಕ್ಷಣವೇ ಇಲ್ಲಿಗೆ ಬಂದುಬಿಡ್ತಿದ್ವಿ. ಆವಾಗ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ಅಮ್ಮ ಆವಾಗ ದೋಣಿಯಲ್ಲಿ ಬರ್ತಿದ್ದಿದ್ದಂತೆ, ತೆಪ್ಪ ಆ ಥರ ಎಲ್ಲ ಬರ್ತಿತ್ತು ಗೊತ್ತಾ. ಚಿಕ್ಕಲ್ಲೂರಿಂದ ಇಲ್ಲಿಗೆ ತೆಪ್ಪದಲ್ಲಿ ಬರ್ತಿದ್ರಂತೆ. ಆ ಥರನೇ ನನ್ನನ್ನು ಕರ್ಕೊಂಡು ಬರ್ತಿದ್ನ ಕರ್ಕೊಂಡು ಬರ್ತಿದ್ರಂತೆ. ಅವಾಗೆಲ್ಲ ಇಲ್ಲಿ ರೂಮಲ್ಲಿ ಸ್ಟೇ ಆಗೋ ಥರ ಎಲ್ಲ, ರೂಮ್ ಇವಾಗಲೂ ಕೂಡ ಇದೆ, ಬಟ್ ನಾವು ರೂಮೆಲ್ಲ ಮಾಡೋದಕ್ಕೆ ಹೋಗಲ್ಲ, ರೂಮಲ್ಲಿ ಸ್ಟೇ ಆಗೋ ಥರ. ಆವಾಗ ರೂಮಲ್ಲಿ ಸ್ಟೇ ಆಗಿದ್ದಾಗ ನಾನು ವಾಶ್ರೂಮ್ ಮಾಡ್ಕೊಂಬಿಟ್ಟಿದ್ನಂತೆ. ನಮ್ಮ ಮನೇಲಿ ಯಾರೂ ನೀಟ್ ಮಾಡದೆ ಹಂಗೆ ಬಂದುಬಿಟ್ಟಿದ್ರಂತೆ. ನಮ್ಮಪ್ಪ ಈಗ ಏನು ಹೇಳ್ತಾರೆ ಅಂದರೆ, ಯಾವಾಗ್ಲೂ ನಾವಲ್ಲಿ ವಾಶ್ ಅಂದರೆ ಏನೂ ಕ್ಲೀನೇ ಮಾಡಲಿಲ್ವಂತೆ, ಅಲ್ಲಿ ಅರ್ಜೆಂಟಿಗೆ ತೆಪ್ಪ ಹೊರಡ್ತಾಯಿತ್ತಂತೆ, ಸೊ ಬೇಗ ಹೋಗಬೇಕಾಗಿತ್ತು ಅಂತ ಏನೋ ಬಸ್ಸು ಏನೋ ಹೊರಡ್ಬೇಕಾಗಿತ್ತು ಬೇಗ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಗಲೀಜು ಹಂಗೆ ಬಿಟ್ಬಿಟ್ಟು ಬಂದುಬಿಟ್ರಂತೆ. ಸೊ ಇವಾಗ ನಾನು ಅದೇ ಮನೆಗೆ ಸೊಸೆಯಾಗಿ ಹೋಗಿದ್ದೀನಿ. ಅದು ನಮ್ಮ ಮನೆ ದೇವ್ರು ಬಂದು ಮುತ್ತತ್ತಿ ಆಂಜನೇಯ. ನಾನು ಪ್ರತಿ ವರ್ಷ ಇಲ್ಲಿಗೆ ಬರಲೇಬೇಕು. ಇದೇನೋ ಒಂಥರ ಹೇಳ್ತಾರಲ್ಲ,
ಗೊತ್ತಿಲ್ಲ ನನಗೆ, ಏನೋ ಏನೋ ಒಂಥರ ಖುಷಿ ಈ ಸ್ಟೋರಿ ಎಲ್ಲ ನೆನೆಸ್ಕೊಂಡಾಗ. ಇದು ನಿಜಾನೇ ಈ ಥರ ಆಗಿದೆಯಂತೆ ನೋಡಿ. ಇವಾಗ ನಾನು ಪ್ರತಿ ವರ್ಷ ಇಲ್ಲಿ ಬರಲೇಬೇಕು, ಇಲ್ಲೆಲ್ಲ ನೀಟ್ ಮಾಡಿ ನಾವು ಪೂಜೆ ಮಾಡಬೇಕು, ಗಂಗೆ ಪೂಜೆ ಮಾಡಬೇಕು, ಎಲ್ಲ ಗ್ಯಾಸ್ ಎಲ್ಲ ಒಲೆ ಪೂಜೆ ಮಾಡಬೇಕು, ಇಲ್ಲೇ ಅಡುಗೆ ಮಾಡ್ಕೊಂಡು ತಿಂದು ಬೆಳಗಿ ತೊಳ್ಗಿ ಇಟ್ಬಿಟ್ಟು ಹೋಗಬೇಕು. ಸೊ ಹೇಗೆ ಅಂದರೆ ಆ ಥರ ಬಾಂಡಿಂಗ್ ಗೊತ್ತಿಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂಥರ ಕನೆಕ್ಟ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಆ ಸ್ಟೋರಿನ ನಮ್ಮ ಮನೇಲಿ ಹೇಳುವಾಗ ಒಂಥರ ಅನಿಸುತ್ತೆ. ಏನು ಹೇಳ್ತಾರೆ ಅಂದರೆ, ಆವತ್ತು ನಾನು ಗಲೀಜು ಮಾಡಿಬಿಟ್ಟು ಬಂದ್ವಿ, ಅದಕ್ಕೆ ಅಲ್ಲೆಲ್ಲ ನಿ ತೊಳೆಯೋದಕ್ಕೆ ನೀಟ್ ಮಾಡೋದಕ್ಕೆ ಅಂತೇಳಿ ನಿನ್ನನ್ನೇ ಸೊಸೆಯಾಗಿ ತೊಗೊಂಡಿದ್ದಾರೆ ಆ ಮನೆ ಕಡೆಯಿಂದ ಅಂತ. ಒಂಥರ ಚೆನ್ನಾಗಿದೆ ಅದು ಒಂಥರ ಕೇಳೋದಕ್ಕೆ. ನನಗೂ ತುಂಬ ಖುಷಿಯಾಗುತ್ತೆ. ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಬ್ಯಾಕ್ಗ್ರೌಂಡೆಲ್ಲ ಎಷ್ಟು ಚೆನ್ನಾಗಿದೆ ಅನಿಸ್ತು ನನಗೆ. ಇಲ್ಲಿ ಕುತ್ಕೊಂಡು ಮಾತಾಡೋದಕ್ಕೆ ಎಷ್ಟು ಒಂಥರ ಕೂಲಾಗಿದೆ. ನಾನು I think ನಾನು ಮಾತಾಡ್ತಾ ಇರೋದು ನಿಮಗೆ ಕೇಳಿಸ್ತಿದೆ ಕ್ಲಿಯರಾಗಿ ಅಂತ. ಏನೋ ಒಂಥರ ಚೆನ್ನಾಗಿದೆ ಈ ವೈಬ್ಸು. ಪ್ರತಿ ವರ್ಷ ಇಲ್ಲಿ ಬಂದಾಗೂ ನನಗೆ ಈ ಒಂದು ನೆನಪಾಗೇ ಆಗುತ್ತೆ ಇದೊಂದು ಮಾತು. ಇವಾಗ ಹೇಳಬೇಕು ಅಂದರೆ ಚಿಕ್ಕಲ್ಲೂರು ಜಾತ್ರೆ ಟೈಮೇ ಇದು. ಜಾತ್ರೆ ಆಗಿ ಒಂದು ವಾರ ಆಯಿತು, ಕರೆಕ್ಟಾಗಿ ಒಂದು ವಾರ ಆಯಿತು. ಇಲ್ಲ ಭಾನುವಾರ ಬಂದರೆ ಒಂದು ವಾರ ಆಗುತ್ತೆ. ಏನಂತ ಹೇಳಿದ್ರೆ ಚಿಕ್ಕಲ್ಲೂರು ಜಾತ್ರೆ ಮುಗಿಸ್ಕೊಂಡೆಲ್ಲ ಎಲ್ಲಿ ಇಲ್ಲಿ ಬರ್ತಾರೆ, ಮುತ್ತತ್ತಿ ದೇವ್ರನ್ನ ದರ್ಶನ ಮಾಡಿಕೊಂಡು ಮನೆಗೆ ಹೊರಡ್ತಾರೆ ಕೆಲವೊಬ್ಬರು. ನಾವು ಕೂಡ ಹಾಗೆ ಮಾಡ್ತಾಯಿದ್ವಿ. ಇಲ್ಲಿ ಚಿಕ್ಕಲ್ಲೂರು ಜಾತ್ರೆ ಅಂತ ಹೇಳಿದ್ರೆ ಮುತ್ತತ್ತಿಲೂ ಒಂಥರ ಜಾತ್ರೆ ಟೈಪಲ್ಲೇ ಇರುತ್ತೆ. ಸ್ವಲ್ಪ ರಿಲೇಟಿವ್ ಆಗ್ತಾರೆ, ಅಂದರೆ ಭಾವ ಬಾಮ ಇದ್ರು ಅಂತ ಹೇಳ್ತಾರೆ ಮುತ್ತತ್ತಿ ದೇವರು ಮತ್ತು ಚಿಕ್ಕಲ್ಲೂರು ಚಿಕ್ಕಲ್ಲೂರು ಸಿದ್ದಪ್ಪಾಜಿನ. ಅಂದರೆ ಒಂದು ಸ್ಟೋರಿಲಿ ಅದು ಬರುತ್ತೆ, ಯಾರಾದರೂ ಕೇಳಿದರೆ ಗೊತ್ತಿರುತ್ತೆ. ನಂಗೊಂಥರ ತುಂಬ ಖುಷಿ. ಏನೋ ಒಂಥರ ದೇವರೇ ಅಂದರೆ ಪ್ರತಿಯೊಂದು ಸಂಬಂಧನೂ ಪ್ರತಿಯೊಂದು ಮದುವೆನೂ ದೇವ್ರು ಬರೆದಿರ್ತಾನೆ ನಮ್ಮ ಹಣೆ ಬರದಲ್ಲಿ ಯಾರು ನಮ್ಮ ಜೊತೆಯಾಗಿರಬೇಕು ಅಂತ. ಅದೇ ರೀತಿ ಏನೋ ಒಂಥರ ಚೆನ್ನಾಗಿದೆ ಅಷ್ಟೇ. ಇದೇ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಮ್ಮ ಫ್ಯಾಮಿಲಿ ಜೊತೆ ಮಾಡ್ತಾ ಇರೋ ವ್ಲಾಗ್ ಇದು. ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡು ತಾತ.
ನೀಟಾಗಿ ಮುಚ್ಚ, ಹಂಗೆ ಎಸೀಬಾರ್ದು ಮಗ್ನೆ.
ಏ ಹಂಗೆ ಆಯ್ತಾ? ಹ್ಞೂ ಸಾಂಬಾರು.
ಕೋರೆ ಅಂತ ಹೇಳದ್ನಲ್ಲ.
ಅಷ್ಟೇನಾ?